ಪುತ್ತೂರಿನಲ್ಲಿ ಕಳೆದ ವಾರ ಸುರಿದಂತಹ ಭಾರೀ ಮಳೆಗೆ ಪುತ್ತೂರು ತಾಲೂಕಿನ ಕೋಡಿಂಬಾಡಿ, ಬೆಳ್ಳಿಪಾಡಿ, 34ನೇ ನೆಕ್ಕಿಲಾಡಿ, ಉಪ್ಪಿನಂಗಡಿ, ಹಿರೇಬಂಡಾಡಿ, ಬಜತ್ತೂರು ಗ್ರಾಮದಲ್ಲಿ ತೀವ್ರತರದ ಭೂಕುಸಿತ ಉಂಟಾಗಿದ್ದು, ಬೆಳ್ಳಿಪಾಡಿ ಗ್ರಾಮದಲ್ಲಿ 5 ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ. ನಷ್ಟಕ್ಕೊಳಗಾದ ಮನೆಗಳಿಗೆ ಪರಿಹಾರ ಕೊಡುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ಕ್ಷೇತ್ರದ ಶಾಸಕರು ಬೆಳ್ಳಿಪಾಡಿಗೆ ಬಂದು ಮಾಧ್ಯಮದ ಮುಂದೆ ಪೋಸ್ ಕೊಡುವ ಕೆಲಸವನ್ನ ಮಾಡಿದ್ದಾರೆ ಹೊರತು ಪರಿಹಾರ ಕೊಡಿಸುವ ಕೆಲಸ ಈವರೆಗೆ ಮಾಡಿಲ್ಲ ಎಂದು ಉಪ್ಪಿನಂಗಡಿ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ಅತ್ರಮಜಲು ಆರೋಪಿಸಿದ್ದಾರೆ. ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಈ ಗ್ರಾಮಗಳ ಪ್ರದೇಶದಲ್ಲಿ ಸುಮಾರು 60ರಷ್ಟು ಮನೆಗಳ ಮುಂದೆ ಗುಡ್ಡ ಜರಿದು ಬಿದ್ದಿದ್ದು, 12 ಕಡೆಗಳಲ್ಲಿ ರಸ್ತೆ ಬದಿ ದರೆ ಕುಸಿದು ಹಾನಿಯಾಗಿದೆ. ಸುಮಾರು 2000ಕ್ಕೂ ಮಿಕ್ಕಿ ಅಡಕೆ ಮರಗಳು ಧಾರಾಶಾಹಿಯಾಗಿದೆ. 10 ಕಿಲೋಮೀಟರ್ ಕೃಷಿ ನಾಶವಾಗಿದೆ. ರಸ್ತೆಗಳಿಗೂ ಹಾನಿಯಾಗಿದೆ. ಇನ್ನು ಬಜತ್ತೂರಿನಲ್ಲಿ 3 ಮನೆಗಳು ಭಾಗಶಃ ಹಾನಿಯಾಗಿದ್ದು, 18 ಮನೆಗಳಿಗೆ ದರೆ ಕುಸಿದು ಬಿದ್ದಿದೆ. ಒಟ್ಟಾರೆಯಾಗಿ ಕೊಡಗಿನಲ್ಲಿ ನಡೆದ ಪ್ರಾಕೃತಿಕ ವಿಕೋಪದಷ್ಟೇ ಇಲ್ಲಿಯೂ ಆಗಿದ್ದು, ಸುಮಾರು 25 ಕೋಟಿಗೂ ಮಿಕ್ಕಿ ಹಾನಿಯಾಗಿದೆ ಎಂದು ತಿಳಿಸಿದರು. ಪ್ರಾಕೃತಿಕ ವಿಕೋಪ ಸಭೆಗಳಲ್ಲಿ ಪ್ರಾಕೃತಿಕ ವಿಕೋಪ ಸಂದರ್ಭ ಅಧಿಕಾರಿಗಳು ಅಲರ್ಟ್ ಆಗಿರಬೇಕು ಎಂದು ತಿಳಿಸಿದ್ದಾರೆ. ಈ ಕೆಲಸ ನಡೆಯುವುದೇ ಇಲ್ಲ. ಈ ಗ್ರಾಮಗಳಿಗೆ ಸಂಬಂಧಿಸಿದ ತಾಲೂಕಿನ ತಹಶೀಲ್ದಾರರು, ಸಹಾಯಕ ಆಯುಕ್ತರು, ಜಿಲ್ಲಾಧಿಕಾರಿಗಳು ಈ ಭಾಗದ ಪ್ರಾಕೃತಿಕ ವಿಕೋಪದ ಸಮೀಕ್ಷೆಯಾಗ್ಲಿ, ಜನರಿಗೆ ಸಾಂತ್ವನ ಕೆಲಸವನ್ನಾಗ್ಲಿ ಇದುವರೆಗೆ ಮಾಡಲಿಲ್ಲ. ಕೇವಲ ಪಂಚಾಯತ್ ಸದಸ್ಯರೇ ಪರಿಹಾರ ಕೊಡುವ ಕೆಲಸ ಮಾಡ್ತಾ ಇದ್ದು, ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನೆಕ್ಕಿಲಾಡಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಪ್ರಶಾಂತ್ ನೆಕ್ಕಿಲಾಡಿ, ಕೋಡಿಂಬಾಡಿ ಗ್ರಾಮ ಪಂಚಾಯತ್ ಸದಸ್ಯ ರಾಮಚಂದ್ರ ನೆಕ್ಕಿಲಾಡಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹರೀಶ್ ನಾಯ್ಕ, ಗಂಗಾಧರ ಉಪಸ್ಥಿತರಿದ್ದರು.
ಸಂಪರ್ಕ ರಸ್ತೆಯು ಕಟ್ಟಾಗಿದೆ. ಅಂದಾಜು 2000ಕ್ಕೂ ಮಿಕ್ಕಿ ಅಡಿಕೆ ಮರಗಳು ಧರೆಗೆ ಒರಗಿವೆ. ತೋಡು ಕಡಿದು ಸುಮಾರು 10 ಕಿಲೋಮೀಟರ್ನಷ್ಟು ಕೃಷಿ ಭೂಮಿ ನಾಶವಾಗಿದೆ. ಕೋಡಿಂಬಾಡಿಯಲ್ಲಿ ಕೂಡ ರಸ್ತೆ ಹಾನಿಯಾಗಿದೆ. 34ನೇ ನೆಕ್ಕಿಲಾಡಿಯಲ್ಲಿ ಧರೆ ಬಿದ್ದು 8 ಮನೆಗಳಿಗೆ ಹಾನಿಯಾಗಿದ್ದು, ಭಾಗಶಃ 8 ಮನೆಗಳಿಗೆ ಸಂಪೂರ್ಣ ಹಾನಿಯಾಗಿದ್ದು, ರಸ್ತೆ ಬದಿಯಲ್ಲಿ ಧರೆ ಬಿದ್ದು ಸಾರ್ವಜನಿಕ ರಸ್ತೆಯು ನಾದುರಸ್ತಿಯಾಗಿರ್ತದೆ. ಸುಮಾರು 5 ಎಕರೆಯಷ್ಟು ತೋಟಕ್ಕೆ ಹಾನಿಯಾಗಿದೆ. ಹಿರೇಬಂಡಾಡಿಯಲ್ಲಿ ಕೂಡ ಅಷ್ಟೇ, ಸುಮಾರು 39 ಮನೆಗಳಲ್ಲಿ 7 ಮನೆ ಪೂರ್ತಿ ನಾಶವಾಗಿ 7 ಮನೆ ಭಾಗಶಃ ಮನೆಗಳಿಗೆ ಹಾನಿಯಾಗಿರ್ತದೆ. ಸುಮಾರು 25 ಕಡೆ ರಸ್ತೆ ಧರೆಗೆ ಬಿದ್ದು ಜಿಲ್ಲಾ ಪಂಚಾಯಿತಿ PWD ರಸ್ತೆ ಹಾನಿಯಾಗಿರ್ತದೆ. ಸುಮಾರು 1500ಕ್ಕೂ ಮಿಗಿಲಾಗಿ ಅಡಿಕೆ ಮರಗಳು ಪ್ರಾಕೃತಿಕ ವಿಕೋಪದಿಂದ ನಾಶವಾಗಿವೆ. ನೀರು ಹರಿಯುವ ತೋಡು ತನ್ನ ಪಥವನ್ನೇ ಬದಲಿಸಿ ಅಪಾರ ನಷ್ಟವನ್ನು ಉಂಟು ಮಾಡಿರುತ್ತದೆ. ಬಜತೂರು ಗ್ರಾಮದಲ್ಲಿ 3 ಮನೆ ಭಾಗಶಃ ಹಾನಿಯಾಗಿದ್ದು, 18 ಮನೆಗಳಿಗೆ ಧರೆ ಜರಿದು ಬಿದ್ದಿದೆ. ಕೃಷಿಗೂ ಹಾನಿಯಾಗಿದೆ. ರಸ್ತೆಯ ಹಲವು ಕಡೆ ಮಣ್ಣು ಬಿದ್ದು ಸಂಚಾರಕ್ಕೆ ಅಡ್ಡಿಯಾಗಿದೆ. ಇವೆಲ್ಲ ಇಷ್ಟೇ ಅಲ್ಲದೆ ಉಪ್ಪಿನಂಗಡಿಯಲ್ಲಿ ಕೂಡ ಅಷ್ಟೇ, ಉಪ್ಪಿನಂಗಡಿಯಲ್ಲಿ ಕೂಡ ನಾವು ಎಲ್ಲ ನಮ್ಮ ಪಂಚಾಯತ್ ವತಿಯಿಂದ ಸದಸ್ಯರು ಮತ್ತು ನಮ್ಮ ಅಧಿಕಾರಿಗಳು, ಅಧ್ಯಕ್ಷರಲ್ಲಿ ನಾವು ಪ್ರತಿ ಮನೆಗಳಿಗೆ ಭೇಟಿ ಕೊಟ್ಟು ಅದರ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಸುಮಾರು ಉಪ್ಪಿನಂಗಡಿಯಲ್ಲಿ ಕೂಡ ಒಂದು 10 ಕೋಟಿಗೂ ಮಿಗಿಲಾಗಿ ನಷ್ಟ ಆಗಿದೆ. ಅದರೆಲ್ಲ ವರದಿಯನ್ನು ನಾವು ತಮಗೆ ಪ್ರತ್ಯೇಕ ಪ್ರತ್ಯೇಕ ಕೊಡ್ತಾ ಇದ್ದೇವೆ. ಒಟ್ಟಿನಲ್ಲಿ ನಮ್ಮ 5 ಗ್ರಾಮಗಳಿಗೆ ಸುಮಾರು 25 ಕೋಟಿಗೆ ಮಿಗಿಲಾಗಿ 5 ಪಂಚಾಯತ್ಗಳಿಗೆ ಉಪ್ಪಿನಂಗಡಿ, ಹಿರೇಬಂಡಾಡಿ, ನೆಕ್ಕಿಲಾಡಿ, ಕೋಡಿಂಬಾಡಿ, ಬೆಳ್ಳಿಪಾಡಿ ಈ ಗ್ರಾಮಗಳಿಗೆ ಬಂದಿರುವಂತಹ ಮಳೆಯಿಂದ ಸುಮಾರು 25 ಕೋಟಿ ಮಿಗಿಲಾಗಿ ನಷ್ಟ ಆಗಿದೆ. PDOಗಳು ಬರ್ತಾರೆ, ಅಧಿಕಾರಿಗಳು ಬರ್ತಾರೆ, EO ಬಂದು ಹೋಗಿದ್ದಾರೆ. ಬಿಟ್ಟರೆ ಯಾವುದೇ ಮೇಲಿನ ಅಧಿಕಾರಿಗಳು, AC ಅವರಾಗಲಿ, DC ಅವರಾಗಲಿ ಅಥವಾ NDRFನವರಾಗಲಿ ಇಂತಹ ಈ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಬಂದು ನಮ್ಮನ್ನು ಕೇಳುವಂಥ ವ್ಯವಸ್ಥೆ ಮಾಡಲಿಲ್ಲ. ಯಾವುದು ಕನಿಷ್ಠ ಕಂದಾಯ ಇಲಾಖೆಯವರು ಕೂಡ ಬಂದಿದ್ದಾರೆ, ನೋಡಿದ್ದಾರೆ. ಆ ಹಾನಿಗೆ ಏನು ಪರಿಹಾರ ಅನ್ನುವಂಥದ್ದನ್ನು ಘೋಷಣೆ ಮಾಡಲಿಲ್ಲ. ನಮ್ಮಲ್ಲಿ ಜನ ಕೇಳ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ನಾವು ತಳಮಟ್ಟದ ಜನಪ್ರತಿನಿಧಿಗಳಾದ ಕಾರಣ ಪ್ರತಿಯೊಂದಕ್ಕೂ ಜನ ನಮ್ಮನ್ನೇ ಕೇಳುವಂಥ ಒಂದು ಪರಿಸ್ಥಿತಿ ನಮಗೆ ಉಂಟಾದ ಕಾರಣ ನಾವು ಇಲ್ಲಿ ಅಸಹಾಯಕರಾಗಿದ್ದೇವೆ. ಇಂತಹ ಸಂದರ್ಭದಲ್ಲಿ DC ಅವರಾಗಲಿ, AC ಅವರಾಗಲಿ ಬಂದು ಅದಕ್ಕೆ ಸಮಸ್ಯೆ ಪರಿಹಾರ ಕೊಡಬೇಕಿತ್ತು. ಕೆಲವು ಮನೆಗಳು ರಿಪೇರಿ ಮಾಡಲಾಗದಂತಹ ಒಂದು ವ್ಯವಸ್ಥೆಯಲ್ಲಿ ಇವೆ. ಅದನ್ನು ಇನ್ನೂ ಕೂಡ ಮಣ್ಣು ತೆಗೆಯುವಂಥ ಪ್ರಯತ್ನಕ್ಕೆ ಯಾವ ಅಧಿಕಾರಿಗಳು ಬರಲಿಲ್ಲ. ನಮ್ಮನ್ನು ಕೇಳುವ ಗತಿ ಇಲ್ಲ. ಅಂಥ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗಿದೆ. ನಮ್ಮ ಶಾಸಕರು ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾಕಂತ ಹೇಳಿದರೆ 5 ಗ್ರಾಮಗಳಲ್ಲಿ ಶಾಸಕರು ಯಾವುದೇ ಗ್ರಾಮಕ್ಕೆ ಭೇಟಿ ಕೊಟ್ಟದನ್ನು ನಾವು ಕಂಡಿಲ್ಲ. ಅಧಿಕಾರಿಗಳು ಮೀಟಿಂಗ್ ಮಾಡಿರ್ಬೋದು, ನಮ್ಮ ಜನಪ್ರತಿನಿಧಿಗಳನ್ನು ಕರೀಲೇ ಇಲ್ಲ. ಜನರಿಗೆ ಉತ್ತರ ಕೊಡುವವರು ನಾವು, ಈ ಸಮಸ್ಯೆಗಳಿಗೆ ಸ್ಪಂದನೆ ಕೊಡುವವರು ನಾವು. ಆದ ಕಾರಣ ಅಧಿಕಾರಿಗಳ ಮಟ್ಟದಲ್ಲಿ ಅದಕ್ಕೆ ಏನು ಪರಿಹಾರ ಆಗಿದೆ ಅನ್ನುವಂಥದ್ದು ಕೂಡ ನಮ್ಗೆ ಗೊತ್ತಿಲ್ಲ. ಕಳೆದ ಒಂದು ಅವಧಿಯಲ್ಲಿ ಯಡಿಯೂರಪ್ಪ ಸರ್ಕಾರ ಇರುವಾಗ ಇಂತಹದೇ ಒಂದು ಸಮಸ್ಯೆ ಆಗ ಉಂಟಾಗಿತ್ತು. ಆ ಪರಿಸ್ಥಿತಿಯಲ್ಲಿ ತಕ್ಷಣ ಪೂರ್ಣ ಮನೆ ಹಾನಿಯಾದ್ದಕ್ಕೆ, ನಾಶ ಆದ್ದಕ್ಕೆ 5 ಲಕ್ಷವನ್ನು ಸರ್ಕಾರ ತಕ್ಷಣ ಘೋಷಣೆ ಮಾಡಿತ್ತು. ಭಾಗಶಃ ಹಾನಿಯಾದ್ದಕ್ಕೆ ಸುಮಾರು 1 ಲಕ್ಷದಿಂದ 1.5 ಲಕ್ಷ ತನಕ ತಕ್ಷಣ ಸ್ಯಾಂಕ್ಷನ್ ಮಾಡುವ ವ್ಯವಸ್ಥೆ ಮಾಡಿದರು. ಅಲ್ಲದೆ ಇಂಥ ಪರಿಸ್ಥಿತಿಯಲ್ಲಿ ಮಣ್ಣು ಬಿದ್ದು ಮನೆಗೆ ಹಾನಿಯಾದ ಸಂದರ್ಭದಲ್ಲಿ ತಕ್ಷಣಕ್ಕೆ ಪ್ರತಿ ಮನೆಗಳಿಗೆ 10-10 ಸಾವಿರ ರೂಪಾಯಿಯ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದರು. ನಾವು ಸರ್ಕಾರವನ್ನು ಒತ್ತಾಯ ಮಾಡಿದಷ್ಟೇ, ನಮ್ಮ ಈ ಸಮಸ್ಯೆಗಳಿಗೆ ಸರ್ಕಾರ ಇನ್ನೂ ಕೂಡ ಸ್ಪಂದನೆ ಮಾಡಿಲ್ಲ. ನಮ್ಮನ್ನು ಕೇಳುವಂತಹ ಒಂದು ಗತಿಯಿಲ್ಲದಂತಹ ಪರಿಸ್ಥಿತಿ ನಮ್ಮ ಈ 5 ಭಾಗಗಳಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ತಕ್ಷಣ AC ಅವರು ಅದಕ್ಕೆ ಸ್ಪಂದನೆ ಕೊಡಬೇಕು. AC ಅವರು ಕೂಡ ಬಂದು ಎಲ್ಲಿ ಹೋಗಿದ್ದಾರೆ ಅನ್ನೋದು ನಮಗೆ ಮಾಹಿತಿ ಇಲ್ಲ.
ಈಗ ನಿಮ್ಮ ಬೇಡಿಕೆ AC ಅವರು, DC ಅವರು ಸ್ಥಳಕ್ಕೆ ಬರಬೇಕು ಅಂತ.
ವಿಶೇಷವಾಗಿ ಬರಬೇಕಲ್ಲ ಸರ್, ಇಷ್ಟೆಲ್ಲ ಸಮಸ್ಯೆ ಆಗಿದೆ. ಏನು ಕನಿಷ್ಠ ನೋಡಿ ಹೋಗಿದ್ದಾರೆ. PDO ಅವರು ಬರ್ತಾರೆ, EO ಬರ್ತಾರೆ, RI, VA ಬರ್ತಾರೆ.
RI ಕೂಡ ಬರಲಿಲ್ಲ ಬೆಳ್ಳಿಪಾಡಿ ಗ್ರಾಮಕ್ಕೆ.
ಬರಲಿಲ್ಲ.
VA ಮತ್ತು PDO ಇಬ್ಬರೇ ಬಂದು ನೋಡಿ ಅದು ಏನೂ ಸಿಕ್ಕುದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗಿದ್ದಾರೆ. ಪರಿಹಾರ ಏನು ಕೊಡಲಿಕ್ಕೆ ಆಗುದಿಲ್ಲ ಅಂತ.
ಈಗ ಅದೆಲ್ಲವೂ ಖಾಸಗಿ ಜಾಗನ ಸರ್ ಅಥವಾ
ಅಲ್ಲ, ಅವರದ್ದು ಖಾಸಗಿ ಜಾಗ, ಮನೆ ಅಲ್ಲ.
ಎಲ್ಲ ಖಾಸಗಿ ಜಾಗವೇ, ಮನೆಗಳಿರುವಂಥದ್ದೆಲ್ಲ ಖಾಸಗಿ ಜಾಗಗಳೇ
ಈಗ ಸರ್ಕಾರದಲ್ಲಿ ಖಾಸಗಿ ಜಾಗಗಳಿಂದ ಯಾವುದೇ ತೆಗಿಲಿಕ್ಕೆ ಆಪ್ಷನ್ ಇಲ್ಲ ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಸರ್.
ಹಿಂದೆ ಇತ್ತ?
ಕೊಡ್ತಾ ಇದ್ರು ಸರ್. ಕಳೆದ ಅವಧಿಯಲ್ಲಿ ಈ ಯಡಿಯೂರಪ್ಪ ಸರ್ಕಾರ ಇರುವಾಗ 10,000 ಘೋಷಣೆ ಮಾಡಿದ್ದಾರೆ. ಖಾಸಗಿ ಜಾಗದಲ್ಲಿ ಮನೆ ಬಿದ್ದದಕ್ಕೆ 1 ಲಕ್ಷ, ಪೂರ್ಣ ಮನೆ ಹಾನಿಯಾದ್ದಕ್ಕೆ 5 ಲಕ್ಷ ಕೊಟ್ಟದ್ದು ನಾನು ಮೆಂಬರ್ ಆಗಿರುವಾಗಲೇ ನಡೆದಿದೆ. ನಾನು ಕಳೆದ 15 ವರ್ಷಗಳಿಂದ ಪಂಚಾಯತ್ ಮೆಂಬರ್ ಆಗಿದ್ದೇನೆ. ತುಂಬ ಸಮಸ್ಯೆಗಳು ನಾವು ಸ್ಪಂದನೆ ಕೊಟ್ಟಿದ್ದಾರೆ. ಈಗ ನಾವು ಕನಿಷ್ಠ ಕೆಲವು ಪಾಪದವರ ಮನೆ ಅಲ್ಲಿ ಯಾವುದನ್ನು ಮೀರಿ ಎಲ್ಲರೂ ಪ್ರತಿಯೊಬ್ಬರು ಕೂಡ ಬಡವರಾದ ಕಾರಣ, ಅವರು ಕೃಷಿ ಅಥವಾ ಕೂಲಿ ಕೆಲಸಕ್ಕೆ ಹೋಗುವವರಾದ ಕಾರಣ ಅವರ ಮನೆಗೆ ಮಣ್ಣು ಬಿದ್ದದನ್ನು ತೆರವು ಮಾಡುವ ಕೆಲಸಕ್ಕೂ ಕೂಡ ಸ್ಪಂದನೆ ಇಲ್ಲ ಅಧಿಕಾರಿಗಳು ಇಷ್ಟರವರೆಗೆ. ನಾವು ಪಂಚಾಯತಲ್ಲಿ ನಮಗೆ ಅದು ಕೂಡ ಕೊಟ್ಟಿದ್ದಾರೆ ಸರ್, 35-35 ಸಾವಿರ ಕೊಟ್ಟಿದ್ದಾರೆ DC ಅವರು ವಿಶೇಷ ಅನುದಾನ ಅಂತ.
ಇಡೀ ಇಡೀ ಪಂಚಾಯತಿಗೆ 35,000.
ಒಂದು ಪಂಚಾಯತಿಗೆ 30,000. ಅದು ಎಲ್ಲಿಗೆ ಸಾಕು? ಒಂದು ಮನೆಯ ಮಣ್ಣು ತೆರವು ಮಾಡಲಿಕ್ಕೆ ಕನಿಷ್ಠ 50,000 ಬೇಕು. ಅಂತ ಹಾನಿಯಾದ ಮನೆಗಳಿವೆ.
ಹಿಂದೆ 35,000ಕ್ಕಿಂತ ಜಾಸ್ತಿ ಬಂದಿದೆ?
ಇಲ್ಲ.
ಕಳೆದ ವರ್ಷ 25,000 ಬಂದಿದೆ ಒಂದು ಪಂಚಾಯತ್.
ಅಲ್ಲ, ಒಂದು 2-3 ವರ್ಷದ ಹಿಂದೆ.
ಅದು DC
DC.
ಅಲ್ಲ, 2-3 ವರ್ಷದ ಹಿಂದೆ.
ಅದು ಸಾಮಾನ್ಯವಾಗಿ ಎಲ್ಲ ವರ್ಷ ಕೊಡ್ತಾರೆ. ಆದ್ರೆ
ಅದೇ 35,000ಕ್ಕಿಂತ ಜಾಸ್ತಿ ಬಂದಿದೆ.
ಅಲ್ಲ, ಆಗ ಪ್ರಕೃತಿ ವಿಕೋಪ ಆಗ್ಲಿಲ್ಲಲ್ಲ ಈ ರೀತಿ.
ಸರಿ, ಆಗಿದೆ. ಯಡಿಯೂರಪ್ಪನ
ಅಲ್ಲ, ಅದು ಆ ಕಾಲದಲ್ಲಿ ಅದು. ಪ್ರತಿ ವರ್ಷ
ಆಗ್ತಾ ಇರ್ತದೆ.
ಇಲ್ಲಿ ಅಷ್ಟು
ಅಲ್ಲ, ಇದಕ್ಕೆ ಏನು ಕಾರಣ? ಈಗ ಮಳೆಯ ಕಾರಣ ಇರ್ಬೋದಾ ಅಥವಾ ಅಲ್ಲಿ ಏನಾದ್ರು ಅಗೆತ ಮಾಡಿದ್ದು ಕಾರಣ ಇರ್ಬೋದಾ?
ಇಲ್ಲ, ವಿಶೇಷವಾಗಿ ನಾವು ನೋಡಿ, ನಮ್ಮ ಈ ಭಾಗದಲ್ಲಿ ನಮ್ಮ ಸಮತಟ್ಟಾದ ಪ್ರದೇಶಕ್ಕೆ ಇರುವುದು ಕಡಿಮೆ. ಎಲ್ಲ ಸ್ವಲ್ಪ ಸ್ವಲ್ಪ ಕೃಷಿ ಉಂಟು, ಮತ್ತೆ ಗುಡ್ಡಗಳು ಇರುವಂಥ ಜಾಗದಲ್ಲಿ ಮನೆ ಕಟ್ಟುವಂಥದ್ದು ಸಹಜ. ನಾವು ನೋಡಿದ್ದೇವೆ, ಎಲ್ಲಿಯೂ ಸಮತಟ್ಟಾದ ಜಾಗ ನಮ್ಮಲ್ಲಿ ಬಯಲುಸೀಮೆ ನಮ್ಮದಲ್ಲ. ಇರುವ ಜಾಗದಲ್ಲಿ ಮನೆ ಕಟ್ತಾ ಇರ್ತಾರೆ ಪಾಪದವರು. ಅದು ಗುಡ್ಡಗಳಿರ್ತವೆ, ಒಂದು ಮನೆ ಮೇಲೆ ಒಂದು ಮನೆ ಕೆಳಗಡೆ ಇರ್ತದೆ. ಪ್ರಕೃತಿದತ್ತವಾಗಿ ಇರುವಂತಹ ಮಣ್ಣನ್ನು ಸ್ವಲ್ಪ ಅಗೆತ ಮಾಡಿ ಕಟ್ಟಿರ್ಬೋದು, ಬೇರೆ ಜಾಗ ಇಲ್ಲದ ಕಾರಣ. ಅದು ಯಾವುದಿದ್ರು ಕೂಡ.
ಸುರೇಶ್ರೇ, ಈಗ ಪರ್ಟಿಕ್ಯುಲರ್ ಆಗಿ ಯಾರಾದ್ರೂ ಹೆಸರು ಹೇಳ್ಬೋದು ಈ ಗುಡ್ಡ ಜರ್ದದ್ದು, ಮನೆ ಜರ್ದದ್ದು?
ಸರ್, ನಾವು ಇಲ್ಲಿ ಪಟ್ಟಿ ಕೊಟ್ಟಿದ್ದೇವೆ ಸರ್, ಇಲ್ಲಿ ಪಟ್ಟಿ ಉಂಟು ಇಲ್ಲಿ.
ಇಲ್ಲಿ ಇದೆ ಉಪ್ಪಿನಂಗಡಿ ಅಲ್ಲ?
ಉಪ್ಪಿನಂಗಡಿ ಕೊಟ್ಟಿದ್ದೇವೆ. ಎಲ್ಲ ಪಟ್ಟಿ ಕೊಡ್ತೇವೆ, ಎಲ್ಲ ಪಟ್ಟಿ ಕೊಡ್ತೇವೆ.
ಎಲ್ಲ ಪಂಚಾಯತ್.
ಹೌದು. ಈಗ ನಾವು ಟೋಟಲ್ ಆಗಿ ಕೊಟ್ಟಿದ್ದೇವೆ ಅಷ್ಟೇ. ಪ್ರತಿ ಗ್ರಾಮಗಳಲ್ಲಿ ಸರ್, 5 ಗ್ರಾಮಗಳಲ್ಲಿ ವಿಶೇಷವಾಗಿ ನಮ್ಮ ನಾನು ಹೇಳಿದ ಹಾಗೆ ಕೋಡಿಂಬಾಡಿ, ಬೆಳ್ಳಿಪಾಡಿ, ನೆಕ್ಕಿಲಾಡಿ, ಉಪ್ಪಿನಂಗಡಿ, ಹಿರೇಬಂಡಾಡಿ, ಬಜತ್ತೂರು ತುಂಬ ಮನೆಗಳಿಗೆ ಹಾನಿಯಾಗಿದೆ. ಕೆಲವು ಮನೆಗಳಿಗೆ ಮನೆ ಬಿಟ್ಟು ಹೋಗಿದ್ದಾರೆ.
ಗ್ರಾಮ ಪಂಚಾಯತ್ ಹೇಳ್ತಾ ಇದ್ದೀವಿ.
ಹೌದು, 6 ಗ್ರಾಮ, 5 ಗ್ರಾಮ ಪಂಚಾಯತಿಗಳು, 6 ಗ್ರಾಮ.
6 ಗ್ರಾಮ.
6 ಗ್ರಾಮ, ಬಜತ್ತೂರು ಗ್ರಾಮ ಮಾತ್ರ.
ಹೌದು.
ಬಜತ್ತೂರು ಪಂಚಾಯತ್.
ಹಿರೇಬಂಡಾಡಿ ಪಂಚಾಯತ್, ಉಪ್ಪಿನಂಗಡಿ ಪಂಚಾಯತ್, ನೆಕ್ಕಿಲಾಡಿ, ಬೆಳ್ಳಿಪಾಡಿ, ಕೋಡಿಂಬಾಡಿ.
ಬೆಳ್ಳಿಪಾಡಿ, ಕೋಡಿಂಬಾಡಿ 2 ಗ್ರಾಮ, ಒಂದು ಪಂಚಾಯತ್.
ಒಂದು ಪಂಚಾಯತ್.
ಬೆಳ್ಳಿಪಾಡಿಯಲ್ಲಿ ಒಂದು ಮನೆಯದನ್ನು ಪ್ರಸ್ತುತ ನಮ್ಮ ನಿನ್ನೆ ಬಂದಂತ ಮಾಧ್ಯಮದವರು ನೋಡಿದ್ದಾರೆ. ಅಲ್ಲಿ ಜೀವ ಉಳಿದದ್ದೇ ದೊಡ್ಡದು. ಇಲ್ಲ ಅಂತ ಹೇಳಿದ್ರೆ ಒಂದು ಮನೆಯಲ್ಲಿ 5 ಜನರ ಜೀವ ಹೋಗುವಂತ ಪರಿಸ್ಥಿತಿ ಇತ್ತು. ಅಂತ ಪರಿಸ್ಥಿತಿ ಎಲ್ಲ ಗ್ರಾಮ.
ಅದು ಯಾರ್ದು ಮನೆ ಅದು ಬೆಳ್ಳಿಪಾಡಿಯಲ್ಲಿ?
ಸೋಮಪ್ಪ ಗೌಡ.
ಹಿಂದಿನಿಂದ ಬಂದು ಕುದ್ದಿದ ಮರ ಆ ದರೆ ಇದರ ಒಟ್ಟಿಗೆ ಯಾವುದು ಗೋಡೆ ಸಮೇತ ಎದುರು ಬಂದು ನಿಂತಿದೆ.
ಗೋಡೆ
ನಾವು ನಮ್ಮ ಶಾಸಕರು ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸಿ ಅದಕ್ಕೆ ಪರಿಹಾರ ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಅದೇ ರೀತಿ ನೋಡಿ, SDRF ಅಂತ ಇದೆ, ಅದು ವಿಶೇಷವಾಗಿ ಪ್ರಾಕೃತಿಕವಾಗಿ ಇಂತಹ ಸಮಸ್ಯೆಗಳು ಆಗುವಾಗ ತಕ್ಷಣಕ್ಕೆ ಅವರು ಸ್ಪಂದಿಸುವಂತಹ ಒಂದು ತಂಡ. ಅವರು ಬರಲಿಲ್ಲ. ಅದರಲ್ಲಿ ಅದಲ್ಲದೆ ವಿಶೇಷ ಈಗ ಇಂತಹ ಸಮಸ್ಯೆಗಳಲ್ಲಿ DC ಅವರು ವಿಶೇಷ ಅನುದಾನ ಕೊಡುವಂಥ ಅವಕಾಶ ಇದೆ, ವಿಶೇಷ ಗ್ರಾಂಟ್ ಇರ್ತದೆ ಅವರಿಗೆ. ಪ್ರಾಕೃತಿಕ ವಿಕೋಪ ಅಂತ ಹೇಳಿದರೆ ಎಲ್ಲಿ ಯಾವಾಗ ಏನು ರೀತಿ ಸಂಭವಿಸ್ತದೆ ಅಂತ ನಮ್ಗೆ ಗೊತ್ತಿಲ್ಲ. ಅಂಥ ಸಂದರ್ಭಗಳಲ್ಲಿ DC ಅವರು, AC ಅವರು ತಕ್ಷಣ ಅದಕ್ಕೆ ಸ್ಪಂದಿಸುವ ಕೆಲಸ ಮಾಡಬೇಕು. ಇವರು ಆ ಅಧಿಕಾರಿಗಳು, ಕೆಳಮಟ್ಟದ ಅಧಿಕಾರಿಗಳು ಬರ್ತಾರಲ್ಲದೆ ಅದಕ್ಕಿಂತ ಮೇಲ್ಮಟ್ಟದ ಅಧಿಕಾರಿಗಳು ಬಂದು ಅದಕ್ಕೆ ಪರಿಹಾರ ಕೊಡುವ ವ್ಯವಸ್ಥೆ ಇಷ್ಟವರೆಗೆ ಆಗಲಿಲ್ಲ. ಇದು ಒಂದು ವಾರ ಆಯಿತು.
ಇದೀಗ ಇಷ್ಟು ನಷ್ಟ ಕೂಡ ರಿಪೋರ್ಟ್ ಆಗಿಲ್ಲ.
ಎಲ್ಲ ಕೊಟ್ಟಿದ್ದೇವೆ ಸರ್. ಎಲ್ಲ ನಾವು
ಅಲ್ಲ, ಈಗ ಸರ್, ಈಗ ಅದೇ ದಿವಸ ಏನು 30ನೇ ತಾರೀಕು ರಾತ್ರಿ ಅವರಿಗೆ ಅಲ್ಲಿ ಯಾರು ಬಂದ್ರು ಅವರನ್ನು ರಕ್ಷಣೆ ಮಾಡಲಿಕ್ಕೆ? ಯಾರು ಬಂದಿದ್ದಾರಾ?
ಇಲ್ಲ, ಅವರ
ಬಂದಿದ್ದಾರೆ.
ಸ್ಥಳೀಯರು ಮತ್ತೆ ಸ್ಥಳೀಯ ಪ್ರತಿನಿಧಿಗಳು
ನಾವೆಲ್ಲ ಹೋಗಿದ್ದೇವೆ.
ಕಂದಾಯ ಇಲಾಖೆಯಿಂದ
ಕಂದಾಯ ಇಲಾಖೆಯಿಂದ ಅಥವಾ
ಯಾರು
ಪೊಲೀಸ್
ಎಲ್ಲ ಮರುದಿವಸ ಬಂದರು ಸರ್.
ಎಲ್ಲ ಅಲ್ಲಿಯ ಸ್ಥಳೀಯರು ಹೋಗಿ ಅವರನ್ನು ರಕ್ಷಣೆ ಮಾಡಿದ್ರು.
ಹೇಳ್ತಾರೆ 24x7 alert ಆಗಿರ್ಬೇಕು ಅಂತ ಅಧಿಕಾರಿಗಳಿಗೆ.
ದೂರು ನೀಡಿದ್ದೀರಾ? ದೂರು ನೀಡಿದ್ದೀರಾ?
ನೀಡಿದ್ದೇವೆ.
ದೂರು ನೀಡಿದ್ರೆ ಏನು ಸ್ಪಂದನೆ
ಎಲ್ಲ ಆಗ್ಲೇ ಫೋನ್ ಮಾಡಿ ಹೇಳಿದ್ದೇವೆ ನಾವು.
ಫೋನ್ ಮಾಡಿದ್ದೇವೆ. ಅಂದ್ರೆ ನಾವೇ ಕೂಡ ನಮ್ಮ ಮನೆ ಕೂಡ ನೀರು ಬಂದು ನಾವು ಕೂಡ ಓಡಿ ಹೋಗುವಂತ ಪರಿಸ್ಥಿತಿ, ನನ್ನ ಮನೆ ಸ್ವತಃ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇನ್ನೊಂದು ವಿಷಯ ನೋಡಿ, ಆದರ್ಶ ನಗರದಂತ ಜನತಾ ಕಾಲೋನಿಗಳಿದೆ. ಅಲ್ಲಿ ಮೇಲೆ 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 ಮನೆ ಇದೆ. ಈಗ ಒಂದು ಮನೆ ಎರಡು ಮನೆಯಲ್ಲಿ ಕುಸಿದು ಹೋಗಿದೆ. ಇನ್ನು ಕ್ರಮೇಣ ಅದು ಎಲ್ಲ ಕುಸಿಯುವಂತ ಒಂದು ಸಂಭವ ಕೂಡ ಇದೆ. ಅದರ ಬಗ್ಗೆ ಕೂಡ ಯಾರು ಗಮನ ಹರಿಸುವುದಿಲ್ಲ. ಈಗ ಅದು ಆಗಿ ಹೋಗಿದೆ, ಇನ್ನು ಆಗುವಂಥದ್ದು ಮುಂದಕ್ಕೆ.
ಒಟ್ಟಿನಲ್ಲಿ ಅಧಿಕಾರಿಗಳು ಬರ್ತಾ ಇಲ್ಲ ಅಂತ ಹೇಳುದು ನೀವು.
ಅಲ್ಲ, ಅಲ್ಲಿ ಆದರ್ಶ ನಗರ ಮನೆ ಇರುವುದು.
ಸ್ಪಂದನೆ ಬಾರಿ ಕಡಿಮೆ ಇದೆ.
ಅವರನ್ನು ವಿಕಲಚೇತನರಿರುವ ಮನೆ ಅದು, ಎರಡು ಜನ. ಆದರ್ಶ
ಅದು ಕಾಲೋನಿ ಅಲ್ವಾ?
ಅದೇ ಅಲ್ಲ, ನಾನು ಉದಾಹರಣೆಗೆ ಅಂತ ಕಾಲೋನಿಗಳು ಬೇಕಾದಷ್ಟಿದೆ.
ಎಲ್ಲ ಕಡೆ ಉಂಟು, ಎಲ್ಲ ಕಡೆ
ಇನ್ನು ಒಂದು ಮನೆ ಮೇಲೆ ಒಂದು ಮನೆ ಕೆಳಗೆ.
ಅವರಿಗೆ ಕಾಲೇಜು ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದ್ದೇವೆ. ಆದ್ರೆ ಅವರಿಗೆ ಅವರ ಮನೆ ಸಂಪೂರ್ಣ ನಾಶ ಆಗಿದೆ.
ಜಾಸ್ತಿ ಇರುವಂತದ್ದು 5 ಸೆನ್ಸಲ್ಲಿ ತುಂಬಾ ಜನ ಇರ್ತಾರೆ. ಅಂತ ಏನು 5 ಸೆನ್ಸಲ್ಲಿ 3 ಸೆನ್ಸಲ್ಲಿ ಇರುವ ಮನೆಗಳಿಗೆ ತುಂಬಾ ಹಾನಿಯಾಗಿದೆ. ಅವರಿಗೆ ಏನು ನಾವು ಪಂಚಾಯತಿಯಲ್ಲಿ ಕೊಡುವಂತ ವ್ಯವಸ್ಥೆ ಇಲ್ಲ ಸರ್ ನಮ್ಮಲ್ಲಿ.
ಅದು ಕೂಡ
ದೊಡ್ಡ ಮಟ್ಟದ ಪರಿಹಾರ ಕೊಡುವಂತ ವ್ಯವಸ್ಥೆ ಪಂಚಾಯತ್ಗಳಲ್ಲಿ ಇಲ್ಲ, ಎಲ್ಲ ಬಡ ಪಂಚಾಯತ್ಗಳಲ್ಲಿ ಇರುವಂತದ್ದು.
ಕಾಳಜಿ ಕೇಂದ್ರದಲ್ಲಿ ಎಷ್ಟು ಜನ ಇದ್ದಾರೆ ಈಗ?
ಕಾಳಜಿ ಕೇಂದ್ರಕ್ಕೆ ಯಾರು
5 ಜನ ಇದ್ದಾರೆ.
ಸರ್, ಮಳೆ ನಮಗೆ
ಹೋಗ್ಲಿಕ್ಕೆ ಒಪ್ಪುದಿಲ್ಲ, ಸಂಬಂಧಿಕರ ಮನೆಗೆ ಹೋಗಿದ್ದಾರೆ.
ಹೋಗಿದ್ದಾರೆ.
ಈಗ ಸೋಮಪ್ಪ ಗೌಡರು.